70ನೇ ಕನ್ನಡ ರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ನಾದ ಚೈತನ್ಯ ಸಂಸ್ಥೆಯು ನಾಡಿನ ವರಕವಿ ಬೇಂದ್ರೆಯವರ ವಿರಚಿತ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕೃತಿ ನಾಕುತಂತಿ ಬರೆದು 60 ವರ್ಷಗಳಾಗಿದ್ದು, ಈ ಷಷ್ಠಿ ಪೂರ್ತಿ ವರ್ಷದ ನೆನಪಿನಲ್ಲಿ ಜೆಸಿಐ ಚಿಕ್ಕಮಗಳೂರು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ನಾನು ನೀನು ಆನು ತಾನು ನಾಕುತಂತಿ ಕಾರ್ಯಕ್ರಮವನ್ನು ನವೆಂಬರ್ 29 ಶನಿವಾರ ಸಂಜೆ 6 ಗಂಟೆಗೆ ನಗರದ ಕುವೆಂಪು ಕಲಾಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ನಾದ ಚೈತನ್ಯ ಸಾಂಸ್ಕೃತಿಕ ಯುವ ಕಲಾವೇದಿಕೆ ಅಧ್ಯಕ್ಷರಾದ ಪ್ರೇಮ್ ಕುಮಾರ್ ತಿಳಿಸಿದರು.
70ನೇ ವರ್ಷದ ಕನ್ನಡದ ರಾಜ್ಯೋತ್ಸವದ ಅಂಗವಾಗಿ ಈ ರಾಜ್ಯದ ಪ್ರಮುಖ ಕವಿಗಳಾಗಿರುವಂಥ ಶ್ರೀಯುತ ದ ರಾ ಬೇಂದ್ರೆಯವರ ವಿಚಾರವನ್ನು ಇಟ್ಕೊಂಡು ಅವರ ನಾಲ್ಕು ತಂತಿಯ ಏನು ಕಾದಂಬರಿ ಇದೆ ಅದರ ಆಧಾರಿತವಾಗಿ ನಾನು ನೀನು ಆನು ತಾನು ಅನ್ನುವಂಥ ಒಂದು ವಿಚಾರವನ್ನು ಒಳಗೊಂಡಂಥ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಜಿ.ಬಿ. ಹರೀಶ್ ಅವರು, ಇವರು ಕವಿಗಳು, ಸಾಹಿತಿಗಳು, ವಿಮರ್ಶಕರು, ಪುಸ್ತಕ ಬರಹಗಾರರು ಮತ್ತು ಕರ್ನಾಟಕ ರಾಜ್ಯದ ಪ್ರಶಸ್ತಿಯನ್ನು ಪಡೆದುಕೊಂಡಿರುವಂಥವರು ಈ ಕಾರ್ಯಕ್ರಮದ ಮುಖ್ಯ ಉಪನ್ಯಾಸಕರಾಗಿ ಬರ್ತಾ ಇದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮ ನಾದ ಚೈತನ್ಯ ಸಾಂಸ್ಕೃತಿಕ ಯುವ ಕಲಾ ವೇದಿಕೆಯಿಂದ ಆಯೋಜನೆಗೊಂಡಿದೆ. ಇದಕ್ಕೆ ಸಹಯೋಗವನ್ನು JC Chikkamagaluru Malenadu ಈ ಸಂಸ್ಥೆ ನಮಗೆ ಸಹಕಾರವನ್ನು ಕೊಡ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಶಾಸಕರಾಗಿರುವಂಥ ಶ್ರೀಯುತ HD ತಮ್ಮಯ್ಯನವರು ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರುವಂಥ ಡಾಕ್ಟರ್ ಸಿ ರಮೇಶ್ ಅವರು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಇರ್ತಾರೆ. ಅದೇ ರೀತಿ ಮಲೆನಾಡಿನ JC Malenadu ಅದರ ಅಧ್ಯಕ್ಷರಾದಂಥ ಪ್ರದೀಪ್ ಅವರು ಆ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಇದರ ಜೊತೆಗೆ ನಾದ ಚೈತನ್ಯ ಸಂಸ್ಥೆಯ ಏನು ಯುವ ಕಲಾವಿದರಿದ್ದಾರೆ ಅವ್ರ ಕಡೆಯಿಂದ ವಿಶೇಷವಾಗಿ ದ ರಾ ಬೇಂದ್ರೆಯವರು ಬರೆದಿರುವಂಥ ಕವನಗಳ ಒಂದು ಹಾಡುಗಳೇನಿದೆ ಆ ಹಾಡುಗಳನ್ನು ಪ್ರಸ್ತುತಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದೆ. ಈ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಮ್ಮ ಮುಖ್ಯ ಉದ್ದೇಶ ಇರುವಂಥದ್ದು ದ ರಾ ಬೇಂದ್ರೆಯವರ ವಿಚಾರ ಕನ್ನಡ ಸಂಸ್ಕೃತಿ, ಕನ್ನಡದ ಸಲುವಾಗಿ ಮಾಡಿರುವಂಥ ಕಾರ್ಯ, ನಾಲ್ಕು ತಂತಿಯಲ್ಲಿ ಇರುವಂತಹ ಬದುಕು ಮತ್ತು ಅದರ ಬರಹಗಳ ವಿವರವಾದಂಥ ವಿಚಾರವನ್ನು ಕನ್ನಡ ಜನತೆಗೆ ತಿಳಿಸಬೇಕು ಅನ್ನುವಂಥ ಮುಖ್ಯ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದು 29ನೇ ತಾರೀಕು ಶನಿವಾರ ದಿವಸ ಕುವೆಂಪು ಕಲಾಮಂದಿರದಲ್ಲಿ ಸಂಜೆ 6 ಗಂಟೆಯಿಂದ ಆರಂಭ ಆಗುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೇಂದ್ರೆಯವರ ಕಾವ್ಯದ ಕುರಿತು ನಾಡಿನ ಹೆಸರಾಂತ ಕಾದಂಬರಿಕಾರರು, ಲೇಖಕರೂ ಆದ ಡಾಕ್ಟರ್ GB Harish ರವರು ಮಾತನಾಡಲಿದ್ದಾರೆ. ಜೊತೆಗೆ ಬೇಂದ್ರೆ ವಿರಚಿತ ಅನೇಕ ಹಾಡುಗಳನ್ನು ರೇಖಾ ಪ್ರೇಮ್ ಕುಮಾರ್, ರಾಯ ನಾಯಕ್, ಕಮಲಾಕ್ಷಿ, ಪದ್ಮಾ ಚಂದ್ರಶೇಖರ್, ಶಶಿಕಲಾ, ಶಿವಶಂಕರ್, ನಾದ ಚೈತನ್ಯದ ವಿದ್ಯಾರ್ಥಿಗಳು ಮತ್ತು ಅಮೃತ ವರ್ಷಿಣಿ ಸಂಗೀತ ಶಾಲೆಯ ವಿದ್ಯಾರ್ಥಿಗಳು ಸೇರಿ ಹಾಡಲಿದ್ದಾರೆ ಎಂದರು.
ಎಲ್ಲ ಚಿಕ್ಕಮಗಳೂರ ಜನತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋಂಥ ವಿನಂತಿ ತಮ್ಮ ಮೂಲಕದಿಂದ ಆಗ್ತಾ ಇದೆ. ಇದು ಮೊದಲನೇ ಕಾರ್ಯಕ್ರಮ. ಇನ್ನೊಂದು ಬಹಳ ಮುಖ್ಯವಾಗಿರುವಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಗೊತ್ತಿದೆ. ಸ್ವಾತಂತ್ರ್ಯದ ಹೋರಾಟದ ವಿಚಾರವನ್ನು ತೆಗೆದುಕೊಂಡಾಗ ಸ್ವಾತಂತ್ರ್ಯವನ್ನು ಕೊಟ್ಟವಂಥವ್ರು ಯಾರು ಅನ್ನುವಂಥ ವಿಚಾರ ಬಂದಾಗ ಕೆಲವೊಂದಿಷ್ಟು ನೇರವಾಗಿ ಮಹಾತ್ಮ ಗಾಂಧಿ, ನೆಹರು ಇವರೆಲ್ಲರ ಹೆಸರುಗಳ ಜೊತೆ ಜೊತೆಗೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ವಿಚಾರವೂ ಬರುತ್ತೆ. ಆ ಸಮಯ ಬಂದಾಗ ಅಲ್ಲೂ ಸಹ ಒಂದಿಷ್ಟು ಗೊಂದಲಗಳಿದೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಹೋರಾಟ ಮಾಡಿರುವಂಥದ್ದು, ಅಥವಾ ಅವರು ಭೂತಾನ್ಗೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ವಿಮಾನ ಅಪಘಾತದಿಂದ ಸಾವನ್ನು ಅಪ್ಪಿದ್ರು ಅಥವಾ ಇಲ್ವೋ, ಅಥವಾ ಅವರು 1957 ಸ್ವಾತಂತ್ರ್ಯ ಬಂದ ನಂತರನೂ ಸಹ ಈ ದೇಶದಲ್ಲೇ ಮಾರುವೇಷದಿಂದ ಬದುಕಿದ್ರು. ಈ ರೀತಿಯ ಅನೇಕ ವಿಚಾರಗಳಿದೆ. ಈ ವಿಚಾರವನ್ನು ಒಳಗೊಂಡಂಥ ಪುಸ್ತಕ ಮಹಾಕಾಲ ಅಂತ. ಇದನ್ನು ಬರೆದಿರುವಂಥದ್ದು ಶ್ರೀಯುತ GB Harish ಅವರು. ಇದು ಒಂದು ರೀತಿ ಕಾದಂಬರಿಯ ರೀತಿಯಲ್ಲಿ ಇದೆ. ಅದು ಕಾದಂಬರಿನ ಅಂತ ಕೇಳಿದ್ರೆ ನೈಜ ಘಟನೆಗಳನ್ನು, ಸತ್ಯ ವಿಚಾರಗಳನ್ನು, ಸಾಕ್ಷಿಗಳನ್ನು ಇಟ್ಕೊಂಡು ಮಾಡಿರುವಂತಹ ಪುಸ್ತಕ.
ಸುದ್ದಿಗೋಷ್ಠಿಯಲ್ಲಿ ನಾದ ಚೈತನ್ಯ ಸಾಂಸ್ಕೃತಿಕ ಯುವ ಕಲಾವೇದಿಕೆ ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥ್, ನಿರ್ದೇಶಕರಾದ ಪ್ರದೀಪ್, ವೆಂಕಟೇಶ್ ಉಪಸ್ಥಿತರಿದ್ದರು.